ಖರ್ಚು ಮಾಡಿದ್ದು ಸಹ ಬಾರದ ಹಿನ್ನೆಲೆಯಲ್ಲಿ ಹೆಸರು ಬೆಳೆ ತಮ್ಮ ಕೈಯಾರೆ ನಾಶಪಡಿಸಿ ಪರಿಹಾರಕ್ಕೆ ಆಗ್ರಹಿಸಿದ ರೈತ ಕೊಪ್ಪಳ ಜಿಲ್ಲಾದ್ಯಂತ ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳುವ ಸಲುವಾಗಿ ಧೈರ್ಯದಿಂದ ದೊಡ್ಡ ರೈತರಿಂದ ಸಾಲ ಸೂಲವನ್ನ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಹೆಸರು ಬಿತ್ತನೆಯನ್ನ ಮಾಡಿದ್ರು ಬಿತ್ತನೆ ಮಾಡಲಾದ ಹೆಸರು ಬೆಳೆ ಚೆನ್ನಾಗಿ ಬೆಳೆ ಬಂದಿತ್ತು ಆದರೆ ಒಂದು ಕಡೆ ನಿರಂತರ ಮಳೆಯಿಂದಾಗಿ ಬೆಳೆ ನಾಶವಾದರೆ ಇನ್ನೊಂದು ಕಡೆ ಕಟಾವಿಗೆ ಬಂದಂತ ಹೆಸರು ಬೆಳೆ ರೋಗ ತಗುಲಿ ನಾಶವಾಗಿದೆ ಅದರಲ್ಲಿ ಅಳಿದು ಉಳಿದಿರುವಂತಹ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದ್ರೆ ಒಂದು ಚೀಲ ಆಗ್ಲಿಲ್ಲ ಒಂದು ಚೀಲ ಹೆಸರನ್ನ ಗದಗ್ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದ್ರೆ ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದ್ರೆ ಇದಕ್ಕೆ ಆರು ಎಕರೆಗೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿನ ಮಿಷನ್ ಗೆ ಖರ್ಚಾಗಿದೆ ಹೌದು ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು ಅಂತ ಕಡಿಮೆ ಖರ್ಚಿನಲ್ಲಿ ಕಟಾವು ಮಷೀನ್ಗೆ ಹಾಕಿದ್ರು ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಇಳಿಕೆಯಿಂದಾಗಿ ಹೆಸರು ಬೆಳೆ ನಾಶವಾಗಿದೆ ಖರ್ಚು ಮಾಡಿದ್ದು ಸಹ ಬಾರದೇ ಇರುವುದರಿಂದಾಗಿ ಖರ್ಚು ವೆಚ್ಚ ಲೆಕ್ಕ ಹಾಕಿ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ತಮ್ಮ ಕೈಯಾರೆ ಆರು ಎಕರೆ ಹನ್ನೆರಡು ಎಕರೆ ಹೀಗೆ ನಾಲ್ಕು ಎಕರೆ ಹೆಸರು ಬೆಳೆಯನ್ನ ಹರಗಿ ನಾಶಪಡಿಸಿದ ಕುಕ್ಕನೂರು ತಾಲೂಕಿನ ಎರೆಹಂಚನಾಳ್ ಗ್ರಾಮದ ರೈತ ಮಾಂತೇಶ್ ಕೋಳೂರಿವರು ಸೂಕ್ತ ಪರಿಹಾರ ಕೊಡಲು ಆಗ್ರಹಿಸಿದ್ದಾರೆ ಹೆಸರು ಬೆಳೆ ನಾಶವಾದ ಇನ್ನುಳಿದ ಗ್ರಾಮದ ರೈತರು ಈರಪ್ಪ ತೆಗಿನಮನಿ ಹಾಗೂ ಶಿವರಾಜ್ ಕಮತಾರ ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಿದ್ರು ಈ ಹಿಂದೆ ಬಿಜೆಪಿ ಆಡಳಿತ ಅವಧಿಯಲ್ಲಿ ಈರುಳ್ಳಿ ಬೆಳೆ ನಾಶವಾಗಿದೆ ಅಂತ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ ಟಿವಿಗೆ ಹೇಳಿಕೆ ನೀಡಿದ ತಕ್ಷಣದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವರಾದಂಥ ಹಾಲಪ್ಪ ಆಚಾರ್ ಅವರು ಟಿವಿ ವರದಿ ಗಮನಿಸಿದ ಎರಡೇ ದಿನಗಳಲ್ಲಿ ರೈತರ ಜಮೀನಿಗೆ ಭೇಟಿ ನೀಡಿ ನಾಶವಾದ ಈರುಳ್ಳಿ ಬೆಳೆ ಪರಿಶೀಲಿಸಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ತಿಳಿಸಿ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರಿಗೆ ಪರಿಹಾರ ಕೊಡಿಸುವ ಕೆಲಸವನ್ನ ಮಾಡಿದ್ರು ಈ ಕಾಂಗ್ರೆಸ್ ಸರ್ಕಾರ ಮೂರ್ನಾಲ್ಕು ಗ್ಯಾರಂಟಿ ಯೋಜನೆ ಮಾಡಿಕೊಂಡು ಬೆಳೆ ನಾಶವಾದ ಪರಿಹಾರವನ್ನು ಕೊಟ್ಟಿಲ್ಲ ವಿವಿಧ ಕಾಮಗಾರಿನೂ ಅಭಿವೃದ್ಧಿ ಆಗಿಲ್ಲ ಎನ್ನುವುದಕ್ಕೆ ಇಲ್ಲೇ ಇದೆ ನಿಮಗೆ ಸಾಕ್ಷ್ಯ ಎರೆ ಹಂಚನಾಳ್ ಗದಗ ರಸ್ತೆ ಒಂದಾದರೆ ಇನ್ನೊಂದು ಮಲ್ದಾಪುರದಿಂದ ಕಿನ್ನಾಳವರೆಗೆ ರೈತರೇ ಪಟ್ಟಿ ಹಾಕಿಕೊಂಡು ರಿಪೇರಿಯನ್ನು ಮಾಡಿಕೊಂಡಿದ್ದಾರೆ ರಸ್ತೆ ಗ್ಯಾರಂಟಿ ಯೋಜನೆ ಮಾಡಿದರೂ ಕೂಡ ಯಾವ ಅಭಿವೃದ್ಧಿ ಕಾರ್ಯ ಕೆಲಸಗಳು ನಿಂತಿಲ್ಲ ಅಂತ ನೀವು ಸಭೆಯಲ್ಲಿ ಹೇಳ್ತೀರಿ ಆದರೆ ಗೃಹಲಕ್ಷ್ಮಿ ಯೋಜನೆ ಹಣ ಮಹಿಳೆಯರಿಗೂ ಕೂಡ ಎರಡು ತಿಂಗಳಿಗೆ ಮೂರು ತಿಂಗಳಾದರೂ ಕೂಡ ಸರಿಯಾಗಿ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಬಂದಿಲ್ಲ ಏನು ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಬೆಳೆ ನಾಶವಾದರೂ ಕೂಡ ಬೆಳೆ ಪರಿಹಾರ ಹಾಕಿಲ್ಲ ರೈತರನ್ನೇ ನೀವು ಮರ್ತಿದ್ದೀರಾ ಇನ್ನು ಜಿಲ್ಲೆಯಲ್ಲಿ ರಸ್ತೆ ಕಾಮಗಾರಿ ಅಭಿವೃದ್ಧಿ ಕೆಲಸವನ್ನ ಕುಂಠಿತವಾಗಿದೆ ಏನಾದರೂ ಮಾಡಿರಿ ರೈತರ ಕಷ್ಟಕ್ಕೆ ನೆರವಾಗಿದೆಯಾ ಕೊಪ್ಪಳ ಜಿಲ್ಲಾದ್ಯಂತ ಮುಂಗಾರು ಬಿತ್ತನೆ ಮಾಡಿದ ಹೆಸರು ಬೆಳೆ ಸೇರಿದಂತೆ ಇತರೆ ಬೆಳೆಗಳು ನಾಶವಾದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಆಗಲಿ ಸಿಎಂ ಹಾರ್ದಿಕ ಸಲಹೆಗಾರ ಬಸವರಾಜ್ ರಾಯರೆಡ್ಡಿ ಆಗಲಿ ಜಿಲ್ಲೆಯ ಉಳಿದ ಶಾಸಕರು ಆಗಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿ ರೈತರ ಬೆಳೆ ಸಮೀಕ್ಷೆ ಮಾಡಿಸಿ ನಾಶವಾದ ಪರಿಹಾರ ಕೊಡಿಸುವ ಕೆಲಸವನ್ನ ಮಾಡಲಿಲ್ಲವೆಂದರು ಮತ್ತು ಇನ್ನು ಅತಿವೃಷ್ಟಿಯಿಂದಾಗಿ ಹಾಳಾದ ಪರಿಹಾರವನ್ನು ನೀಡಿ ಬೆಳೆ ವಿಮೆ ಬಿಡುಗಡೆ ಮಾಡಿ ರೈತರಿಗೆ ನೆರವಾಗಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಆಗ್ರಹಿಸಿದರು ವರದಿ ಈ ನಮ್ಮ ಕೊಪ್ಪ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯ ಸರ ಪೂರ್ಣ ಹಾಳಾಗ್ಯಾವು ಎಕರೆಕ ಹದ್ನೇ ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡಿವಿ ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿ ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟೋ ಮಾಡಿದ್ರೆ ಆರ್ ಎಕರೆ ಹೊಲ ಕಟೋ ಮಾಡಿದ್ರೆ ಒಂದ್ ಚೀಲ ಹೆಸ್ರಾಗೈತಿ ಮಾರ್ಕೆಟ್ ನ ನೋಡಿದ್ರೆ ಮೂರ್ಲಿಂಗ ನಾಲ್ಕು ಸಾವಿರ ರೂಪಾಯಿ ಮಿಷನ್ ಎಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ ಒಂದು ಹಳಿಲೆ ಬಿಡಿಸಿದ್ದ ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರೆ ಇವತ್ತು ಎಷ್ಟಪ್ಪ ಅಂದ್ರೆ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು ಅವ್ರಿಗೆ ಅದು ಖರ್ಚು ಈ ಮಿಷಿನ್ ಎಲ್ಲಿ ಹಾಕಿದ್ದು ಖರ್ಚು ಎರಡು ಕಡೆ ಹೊರತೈತೆ ಅನ್ನೋದಕ್ಕೆ ನಾವು ವಿದ್ವೊಲನ ಹರೀಗಿ ಮುಂದಾದ್ರೆ ಅದು ಮುಂದಲ್ಲಿ ಹಿಂಗಾರಿ ಬೆಳಿಗ್ಗೆ ಅನುಕೂಲ ಆಗಲಿ ಅಂತೇಳಿ ಮಾಡಕೀವಿ ಶಿವರಾಜ್ ತಂಗಡಿಗೆ ಅವರು ಅದ್ರ ಉಸ್ತುವಾರಿ ಮಿನಿಸ್ಟರ್ ಅದ್ರ ನಮ್ಮ ಕೊಪ್ಪ ಜಿಲ್ಲೆದಾಗ ಅವರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ ಎಲ್ಲರ ನಿರ್ಲಕ್ಷ್ಯದಿಂದ ಒಂದು ಜನಪ್ರತಿನಿಧಿ ಲಕ್ಷ್ಯದಿಂದ ನಾವು ರೈತರು ಹಾಳಾಗ ಕತ್ತಿವಿ ಏಟ ರೈಟ್ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದ್ರ ನಮ್ ಸ್ವಲ್ಪ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗಬೇಕು ಹಗ್ಲೆಲ್ಲ ಕೇಳಲ್ಲ ನಿಮ್ಮ ಮನವಿ ಮಾಡ್ಕೊಂತೀವಿ ನಮ್ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವ್ ಯಾರ ಕೇಳೋಣ ಹಾಗಾಗಿ ನಾವು ನಿಮ್ಮ ನಿಮ್ಗೆ ಪರಿಹಾರ ಹಾಕಿ ಅಂತ ವ್ಯವಸ್ಥೆ ವ್ಯವಸ್ಥಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾ ನಮ್ ಕೇಳ್ಕೊಂತೀವಿ ಮತ್ತೆ ಮಳೆ ಹತ್ತಲಾ ಹಾಳಾಗ್ಬಿಟ್ರಿ ಸರ ಈಗ ಈ ಮಾಡು ಈಗ ಹೆಸರು ಎಲ್ಲ ಸತಿ ಒಂದು ಬುದ್ಧಿ ಬಿಡ್ತದೆ ಸರ್ ನಾವು ಆಗಿರಕ ಒಂದ್ ಬುಟ್ಟಿ ಬುಡಸ್ರಿ ನಾಲ್ಕನೂರ್ ಅಂತ ನೂರ್ ಕೂಲಿಕ್ಕರ್ಗಾಕ್ತಿರ ನಾವು ಏನ್ ನೋಡ್ರಿ ಹನ್ನೊಂದ್ ಎಕ್ರೆ ಒಲ ಹಾಕಿರಿ ಸರ ಏನೇ ಒಂದ್ ನಾಲ್ಕು ಬಕೆಟ್ ಆಗ್ಯಾವ್ರಿ ಸರ ಏನ್ ಮಾಡ್ಕರ ಹ್ಞೂ ಸರ ನಾಲ್ಕ್ ಎಕ್ರೆ ಹನ್ನೊಂದ್ ಎಕ್ರೆ ಒಳ ನಾಕ್ ಬಕೆಟ್ ಆಗ್ಯಾವ್ರಿ ಒಂದ್ ಕೂರ್ ಹರಗಿವ್ರಿ ಸರ್ ಒಂದ್ ಹೊಲ ಬಿಡ್ಸಿಲ್ರಿ ಶ್ರೀರಾಜ ಕಂಬ್ತಾರ್ ಸರ್ ಏನ ಐತ್ರಿ ಇದ್ರಾಗ ಮಾಡಿದ ಖರ್ಚು ಬರೋಲ್ರೀ ಸರ್ ಅದಕ್ಕಾಗಿ ಆರ್ ಎಕರೆ ಒಂದ್ ಪ್ಯಾಕೆಟ್ ಎರಡ್ ಪ್ಯಾಕೆಟ್ ಹಾಕವು ಹರ್ಗಿದ್ರ ಮುಂದಲ್ ಪೀಕಿಗಾರ ದಾರಿ ಆಗತ್ತಾರ ಕರಗಾಕತ್ತೀವಿ ಸರ್ ಮುಂದೆ ಮುಂದ ಏನ ಮುಂದೆ ಏನ ಕಡ್ಲೆ ಪಡ್ಲಿ ಹಾಕ್ಬೇಕ್ರಿ ಸರ ಹುನ್ರಿ ಈಗ ಎಷ್ಟು ಹರಿ ಬಿಟ್ಟ ಹ್ಞೂ ರೀ ಹರಿಗಿ ಬಿಟ್ಟೀವಿ ರೀ ಏನ ಒಂದು ಪರಿಹಾರ ಕೊಡಿಸ್ರಿ ನಮ್ಗ ರೀ ಏನೂ ಕಾಳು ಕಾಳಲ್ಲ ಕಡಿಯಲ್ಲ ಇದ್ರಾಗ ಏನ್ರಿ ಎಕರೆ ನಾಲ್ಕ್ ಒಂದ್ ಪ್ಯಾಕೆಟ್ ಆಗಲ್ಲ ಸರ್ వీరా పిగిన మేడీ